ಎಲ್ಲರಿಗೂ ನಮಸ್ಕಾರ. Welcome to J P S Creations YouTube channel. ಇಂದು ಯಾವ ಯಾವ ತಾಲೂಕಿನಲ್ಲಿ ಪ್ರತಿ ನೂರು ಕೆ ಜಿ ರಾಶಿ ಅಡಿಕೆಗೆ, ಚಾಲಿ ಅಡಿಕೆಗೆ ಮತ್ತು ಇನ್ನಿತರ ವೆರೈಟಿ ಅಡಿಕೆಗೆ ಬೆಲೆ ಎಷ್ಟಿದೆ ಎಂದು ಹಾಗೂ ಕಾಳುಮೆಣಸು, ಶುಂಠಿ ಮತ್ತು ತೆಂಗಿನ ಕೊಬ್ಬರಿ ಬೆಲೆ ಎಷ್ಟಿದೆ ಎಂದು ತಿಳಿಯೋಣ ಬನ್ನಿ. ಹಾಗೆಯೇ ನಮ್ಮ ಚಾನಲ್ಗೆ ಇಂದು ಯಾರೆಲ್ಲ ಫಸ್ಟ್ ಟೈಮ್ ವಿಸಿಟ್ ಮಾಡಿರುವಿರಿ, ಡೈಲಿ ಮಾರ್ಕೆಟ್ ಅಪ್ಡೇಟ್ ಬಗ್ಗೆ ತಿಳಿದುಕೊಳ್ಳಲು ಈಗಲೇ ಸಬ್ಸ್ಕ್ರೈಬ್ ಮಾಡಿ. channagiri ರಾಶಿ ಇಡಿ ಮಿನಿಮಮ್ ನಲವತ್ತೊಂದು ಸಾವಿರದ ನೂರ ತೊಂಬತ್ತೊಂಬತ್ತು, ಮ್ಯಾಕ್ಸಿಮಮ್ ಐವತ್ತೆಂಟು ಸಾವಿರದ ಮುನ್ನೂರ ಹನ್ನೊಂದು, ಆ್ಯಾವ್ರೇಜ್ ಐವತ್ತೈದು ಸಾವಿರದ ತೊಂಬತ್ತೊಂಬತ್ತು. ಹಂಡ ಇಡಿ ಮಿನಿಮಮ್ ಮೂವತ್ತ್ಮೂರು ಸಾವಿರದ ನೂರ ತೊಂಬತ್ತೊಂಬತ್ತು, ಮ್ಯಾಕ್ಸಿಮಮ್ ಮೂವತ್ತೆಂಟು ಸಾವಿರದ ನೂರ ತೊಂಬತ್ತೊಂಬತ್ತು, ಆ್ಯಾವ್ರೇಜ್ ಮೂವತ್ತೈದು ಸಾವಿರದ ಆರುನೂರ ತೊಂಬತ್ತೊಂಬತ್ತು. thirthahalli ಹಸ ಮಿನಿಮಮ್ ಎಂಬತ್ನಾಲ್ಕು ಸಾವಿರದ ಐನೂರ ನಲವತ್ತೈದು, ಮ್ಯಾಕ್ಸಿಮಮ್ ತೊಂಬತ್ತು ಸಾವಿರದ ಎಂಟುನೂರು, ಆ್ಯಾವ್ರೇಜ್ ಎಂಬತ್ತೇಳು ಸಾವಿರದ ಐನೂರ ಒಂಬತ್ತು. ರೆಡಿ ಮಿನಿಮಮ್ ನಲವತ್ತು ಸಾವಿರದ ಮುನ್ನೂರ ಇಪ್ಪತ್ತೊಂದು, ಮ್ಯಾಕ್ಸಿಮಮ್ ಐವತ್ತೇಳು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು, ಆ್ಯಾವ್ರೇಜ್ ಐವತ್ತೈದು ಸಾವಿರದ ಇನ್ನೂರ ಒಂಬತ್ತು. ಜಿ ಬಿ ಎಲ್ ಮಿನಿಮಮ್ ಇಪ್ಪತ್ತೆಂಟು ಸಾವಿರದ ನಾನ್ನೂರ ಐವತ್ತೊಂದು, ಮ್ಯಾಕ್ಸಿಮಮ್ ಮೂವತ್ತೇಳು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು, ಆ್ಯಾವ್ರೇಜ್ ಮೂವತ್ತ್ನಾಲ್ಕು ಸಾವಿರದ ಆರುನೂರ ತೊಂಬತ್ತೊಂಬತ್ತು. ಬೆಟ್ಟೆ ಮಿನಿಮಮ್ ಅರವತ್ತೆರಡು ಸಾವಿರದ ತೊಂಬತ್ತೊಂಬತ್ತು, ಮ್ಯಾಕ್ಸಿಮಮ್ ಎಪ್ಪತ್ತೆರಡು ಸಾವಿರದ ತೊಂಬತ್ತೊಂಬತ್ತು, ಆ್ಯಾವ್ರೇಜ್ ಅರವತ್ತೇಳು ಸಾವಿರದ ತೊಂಬತ್ತೊಂಬತ್ತು. shivamogga ರಾಶಿ ಇಡಿ ಮಿನಿಮಮ್ ಮೂವತ್ತಾರು ಸಾವಿರದ ನೂರ ಐವತ್ತೆಂಟು, ಮ್ಯಾಕ್ಸಿಮಮ್ ಐವತ್ತೆಂಟು ಸಾವಿರದ ತೊಂಬತ್ತೊಂಬತ್ತು, ಆ್ಯಾವ್ರೇಜ್ ಐವತ್ತ್ಮೂರು ಸಾವಿರದ ಐನೂರ ಅರವತ್ತೊಂಬತ್ತು. ಹಸ ಮಿನಿಮಮ್ ಎಪ್ಪತ್ತೊಂದು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು, ಮ್ಯಾಕ್ಸಿಮಮ್ ತೊಂಬತ್ತೊಂದು ಸಾವಿರದ ಆರುನೂರ ತೊಂಬತ್ತಾರು, ಆ್ಯಾವ್ರೇಜ್ ಎಪ್ಪತ್ತೊಂಬತ್ತು ಸಾವಿರದ ಆರುನೂರ ತೊಂಬತ್ತೊಂಬತ್ತು. ಬೆಟ್ಟೆ ಮಿನಿಮಮ್ ಐವತ್ತೊಂಬತ್ತು ಸಾವಿರದ ಏಳ್ನೂರ ಹತ್ತು, ಮ್ಯಾಕ್ಸಿಮಮ್ ಅರವತ್ತೊಂದು ಸಾವಿರದ ಐನೂರ ತೊಂಬತ್ತೊಂಬತ್ತು, ಆ್ಯಾವ್ರೇಜ್ ಅರವತ್ತು ಸಾವಿರದ ಆರುನೂರ ಐವತ್ತು. ಜಿ ಬಿ ಎಲ್ ಮಿನಿಮಮ್ ಮೂವತ್ತೆರಡು ಸಾವಿರದ ತೊಂಬತ್ತೊಂಬತ್ತು, ಮ್ಯಾಕ್ಸಿಮಮ್ ಮೂವತ್ತೇಳು ಸಾವಿರದ ತೊಂಬತ್ತೊಂಬತ್ತು, ಆ್ಯಾವ್ರೇಜ್ ಮೂವತ್ತೈದು ಸಾವಿರದ ತೊಂಬತ್ತೊಂಬತ್ತು. ಭದ್ರಾವತಿ ಹೊಸ ರಾಶಿ ಇಡಿ ಮಿನಿಮಮ್ ನಲವತ್ತೈದು ಸಾವಿರದ ನೂರ ತೊಂಬತ್ತೊಂಬತ್ತು, ಮ್ಯಾಕ್ಸಿಮಮ್ ಐವತ್ತೇಳು ಸಾವಿರದ ಆರುನೂರ ಎಪ್ಪತ್ತೊಂಬತ್ತು, ಆ್ಯಾವ್ರೇಜ್ ಐವತ್ನಾಲ್ಕು ಸಾವಿರದ ಆರುನೂರ ಎಂಬತ್ತೇಳು. ರಾಶಿ ಇಡಿ ಮಿನಿಮಮ್ ನಲವತ್ತೈದು ಸಾವಿರದ ನೂರ ತೊಂಬತ್ತೊಂಬತ್ತು, ಮ್ಯಾಕ್ಸಿಮಮ್ ನಲವತ್ತೈದು ಸಾವಿರದ ನೂರ ತೊಂಬತ್ತೊಂಬತ್ತು, ಆ್ಯಾವ್ರೇಜ್ ನಲವತ್ತೈದು ಸಾವಿರದ ನೂರ ತೊಂಬತ್ತೊಂಬತ್ತು. koppa ಹಸ ಮಿನಿಮಮ್ ಎಪ್ಪತ್ತಾರು ಸಾವಿರದ ತೊಂಬತ್ತೊಂಬತ್ತು, ಮ್ಯಾಕ್ಸಿಮಮ್ ಎಂಬತ್ತಾರು ಸಾವಿರದ ಮುನ್ನೂರು, ಆ್ಯಾವ್ರೇಜ್ ಎಂಬತ್ತ್ಮೂರು ಸಾವಿರದ ಆರುನೂರ ಇಪ್ಪತ್ತೊಂಬತ್ತು. ಬೆಟ್ಟೆ ಮಿನಿಮಮ್ ಐವತ್ತಾರು ಸಾವಿರದ ಆರುನೂರ ತೊಂಬತ್ತೊಂಬತ್ತು, ಮ್ಯಾಕ್ಸಿಮಮ್ ಅರವತ್ತೊಂಬತ್ತು ಸಾವಿರದ ತೊಂಬತ್ತೊಂಬತ್ತು, ಆ್ಯಾವ್ರೇಜ್ ಅರವತ್ತೇಳು ಸಾವಿರದ ತೊಂಬತ್ತೊಂಬತ್ತು. ರಾಶಿ ಇಡಿ ಮಿನಿಮಮ್ ಮೂವತ್ತು ಸಾವಿರದ ನೂರ ಒಂಬತ್ತು, ಮ್ಯಾಕ್ಸಿಮಮ್ ಐವತ್ತೇಳು ಸಾವಿರದ ಇನ್ನೂರ ಒಂದು, ಆ್ಯಾವ್ರೇಜ್ ಐವತ್ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು. ಜಿ ಬಿ ಎಲ್ ಮಿನಿಮಮ್ ಮೂವತ್ತ್ಮೂರು ಸಾವಿರದ ಐನೂರ ಅರವತ್ತೊಂದು, ಮ್ಯಾಕ್ಸಿಮಮ್ ಮೂವತ್ತಾರು ಸಾವಿರದ ನೂರ ಐವತ್ತೆರಡು, ಆ್ಯಾವ್ರೇಜ್ ಮೂವತ್ತೈದು ಸಾವಿರದ ನೂರ ಇಪ್ಪತ್ತೈದು. shringeri ಹಸ ಮಿನಿಮಮ್ ಅರವತ್ತಾರು ಸಾವಿರದ ಐನೂರು, ಮ್ಯಾಕ್ಸಿಮಮ್ ಎಂಬತ್ನಾಲ್ಕು ಸಾವಿರದ ಐನೂರ ತೊಂಬತ್ತೊಂಬತ್ತು, ಆ್ಯಾವ್ರೇಜ್ ಎಪ್ಪತ್ತೆಂಟು ಸಾವಿರದ ಎಂಟುನೂರ ಎಪ್ಪತ್ನಾಲ್ಕು. ಬೆಟ್ಟೆ ಮಿನಿಮಮ್ ಅರವತ್ನಾಲ್ಕು ಸಾವಿರದ ತೊಂಬತ್ತೊಂಬತ್ತು, ಮ್ಯಾಕ್ಸಿಮಮ್ ಎಪ್ಪತ್ತೆರಡು ಸಾವಿರದ ತೊಂಬತ್ತೊಂಬತ್ತು, ಆ್ಯಾವ್ರೇಜ್ ಅರವತ್ತೊಂಬತ್ತು ಸಾವಿರದ ನಾನ್ನೂರ ಮೂವತ್ತೆರಡು. ರಾಶಿ ಇಡಿ ಮಿನಿಮಮ್ ನಲವತ್ನಾಲ್ಕು ಸಾವಿರದ ಒಂಬತ್ತು, ಮ್ಯಾಕ್ಸಿಮಮ್ ಐವತ್ತೇಳು ಸಾವಿರದ ಇನ್ನೂರ ಒಂದು, ಆ್ಯಾವ್ರೇಜ್ ಐವತ್ತೈದು ಸಾವಿರದ ಎಪ್ಪತ್ತಾರು. ಜಿ ಬಿ ಎಲ್ ಮಿನಿಮಮ್ ಇಪ್ಪತ್ತೈದು ಸಾವಿರದ ಒಂಬೈನೂರ ತೊಂಬತ್ತೆಂಟು, ಮ್ಯಾಕ್ಸಿಮಮ್ ಮೂವತ್ತಾರು ಸಾವಿರದ ಇನ್ನೂರ ಐವತ್ತೊಂದು, ಆ್ಯಾವ್ರೇಜ್ ಮೂವತ್ತ್ಮೂರು ಸಾವಿರದ ಆರುನೂರ ಎಂಬತ್ತೆಂಟು.
shikaripura ಹೊಸ ರಾಶಿ ಇಡಿ ಮಿನಿಮಮ್ ನಲವತ್ತ್ಮೂರು ಸಾವಿರದ ಅರವತ್ತಾರು, ಮ್ಯಾಕ್ಸಿಮಮ್ ಐವತ್ತೇಳು ಸಾವಿರದ ಐನೂರ ತೊಂಬತ್ತೊಂಬತ್ತು, ಆ್ಯಾವ್ರೇಜ್ ಐವತ್ನಾಲ್ಕು ಸಾವಿರದ ಆರುನೂರ ಒಂಬತ್ತು. ಹಂಡ ಇಡಿ ಮಿನಿಮಮ್ ಇಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ಅರವತ್ತಾರು, ಮ್ಯಾಕ್ಸಿಮಮ್ ನಲವತ್ತೆರಡು ಸಾವಿರದ ನೂರ ಅರವತ್ತಾರು, ಆ್ಯಾವ್ರೇಜ್ ಮೂವತ್ತ್ಮೂರು ಸಾವಿರದ ಎಂಟುನೂರ ಅರವತ್ತೊಂಬತ್ತು. ಜಿ ಬಿ ಎಲ್ ಮಿನಿಮಮ್ ಇಪ್ಪತ್ತೆಂಟು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು, ಮ್ಯಾಕ್ಸಿಮಮ್ ಇಪ್ಪತ್ತೊಂಬತ್ತು ಸಾವಿರದ ಆರುನೂರ ತೊಂಬತ್ತೊಂಬತ್ತು, ಆ್ಯಾವ್ರೇಜ್ ಇಪ್ಪತ್ತೊಂಬತ್ತು ಸಾವಿರದ ಇನ್ನೂರ ಐವತ್ತೈದು. ಜಯಪುರ ಹಸ ಮಿನಿಮಮ್ ಎಪ್ಪತ್ತೇಳು ಸಾವಿರದ ಇನ್ನೂರ ಐವತ್ತೊಂಬತ್ತು, ಮ್ಯಾಕ್ಸಿಮಮ್ ಎಪ್ಪತ್ತೇಳು ಸಾವಿರದ ಎಂಟುನೂರ ಐವತ್ತೊಂಬತ್ತು, ಆ್ಯಾವ್ರೇಜ್ ಎಪ್ಪತ್ತೇಳು ಸಾವಿರದ ಎಂಟುನೂರ ಐವತ್ತೊಂಬತ್ತು. ಪೆಟ್ಟೆ ಮಿನಿಮಮ್ ಅರವತ್ತೇಳು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು, ಮ್ಯಾಕ್ಸಿಮಮ್ ಅರವತ್ತೇಳು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು, ಆ್ಯಾವ್ರೇಜ್ ಅರವತ್ತೇಳು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು. ರಾಶಿ ಇಡಿ ಮಿನಿಮಮ್ ಇಪ್ಪತ್ತೈದು ಸಾವಿರದ ಒಂಬತ್ತು, ಮ್ಯಾಕ್ಸಿಮಮ್ ಐವತ್ತೇಳು ಸಾವಿರದ ಇನ್ನೂರ ಒಂದು, ಆ್ಯಾವ್ರೇಜ್ ಐವತ್ನಾಲ್ಕು ಸಾವಿರದ ಎಂಟುನೂರ ಹನ್ನೊಂದು. ಜಿ ಬಿ ಎಲ್ ಮಿನಿಮಮ್ ಮೂವತ್ತಾರು ಸಾವಿರದ ನೂರ ತೊಂಬತ್ತೊಂಬತ್ತು, ಮ್ಯಾಕ್ಸಿಮಮ್ ಮೂವತ್ತಾರು ಸಾವಿರದ ನೂರ ತೊಂಬತ್ತೊಂಬತ್ತು, ಆ್ಯಾವ್ರೇಜ್ ಮೂವತ್ತಾರು ಸಾವಿರದ ನೂರ ತೊಂಬತ್ತೊಂಬತ್ತು. hosanagara ಹೊಸ ರಾಶಿ ಇಡಿ ಮಿನಿಮಮ್ ಮೂವತ್ತೆಂಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಮ್ಯಾಕ್ಸಿಮಮ್ ಐವತ್ತೆಂಟು ಸಾವಿರದ ಆರುನೂರ ಹನ್ನೊಂದು, ಆ್ಯಾವ್ರೇಜ್ ಐವತ್ತಾರು ಸಾವಿರದ ಮುನ್ನೂರ ಐವತ್ತೆರಡು. ರಾಶಿ ಇಡಿ ಮಿನಿಮಮ್ ಐವತ್ತು ಸಾವಿರದ ಐನೂರ ಹತ್ತು, ಮ್ಯಾಕ್ಸಿಮಮ್ ಐವತ್ತೊಂಬತ್ತು ಸಾವಿರದ ಎಂಟುನೂರ ಎಪ್ಪತ್ತು, ಆ್ಯಾವ್ರೇಜ್ ಐವತ್ತಾರು ಸಾವಿರದ ಮುನ್ನೂರ ಎಂಬತ್ತ್ಮೂರು. New G B L minimum ಮೂವತ್ತ್ಮೂರು ಸಾವಿರ, ಮ್ಯಾಕ್ಸಿಮಮ್ ಮೂವತ್ತೈದು ಸಾವಿರದ ಆರುನೂರ ಹನ್ನೊಂದು, ಆ್ಯಾವ್ರೇಜ್ ಮೂವತ್ತ್ನಾಲ್ಕು ಸಾವಿರದ ಆರುನೂರ ಇಪ್ಪತ್ತೆಂಟು. ಜಿ ಬಿ ಎಲ್ ಮಿನಿಮಮ್ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಮ್ಯಾಕ್ಸಿಮಮ್ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಆ್ಯಾವ್ರೇಜ್ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು.
ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡುವುದರೊಂದಿಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಹಾಗೂ ಇಲ್ಲಿಯವರೆಗೆ ಯಾರೆಲ್ಲ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ನಂತರ ಆಲ್ ನೋಟಿಫಿಕೇಷನ್ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ನಮ್ಮ ಚಾನೆಲ್ಗೆ ಹಾಕುವ ಪ್ರತಿ ವಿಡಿಯೋಗಳನ್ನು ತಾವು ವೀಕ್ಷಣೆ ಮಾಡಬಹುದು. Thank you.